ಇಂದು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಕಲಬುರಗಿ ಜಿಲ್ಲಾ ಕಾಳಗಿ ತಾಲೂಕಿನ ರಟಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲ್ಲಿಯ ರಟಕಲ್ ಗ್ರಾಮ ಪಂಚಾಯತಿಯ ಪಿ ಡಿ ಅಧಿಕಾರಿಯಾದಂಥ ಸಂತೋಷ್ ತೇಲಿ ಹಾಗೂ ಬಿಲ್ ಕಲೆಕ್ಟರ್ಗಳಾದಂಥ ಏನು ಕರ ವಸೂಲಿಗಾರರಾದಂಥ ಶ್ರಾವಣ್ ಕುಮಾರ್ ಹಾಗೂ ನಾಗಣ್ಣ ಮಾಮನಿ ಇವರು ಮೂರು ಮೂವರು ಸೇರ್ಕೊಂಡು ಏನಪ್ಪಾ ಅಂದ್ರೆ ಸಂಪೂರ್ಣ ಪಂಚಾಯತಿ ಲೂಟಿ ಮಾಡುವಂತ ಕೆಲಸ ಮಾಡಿದ್ದಾರೆ. ಉದಾಹರಣೆ ಏನಪ್ಪಾ ಅಂತಂದ್ರೆ, ಅಲ್ಲಿ ಕರ ವಸೂಲಿ ಏನಪ್ಪಾ ಅಂದ್ರೆ ಹಣವನ್ನು ಏನಪ್ಪಾ ಅಂದ್ರೆ ಸ್ವಂತ ಏನು ಸಂತೋಷ್ ಶೈಲಿ ಮತ್ತು ಇವರು ಮೂವರು ಏನಪ್ಪಾ ಅಂದ್ರೆ ಸಮಪಾಲಾಗಿ ಹಂ ಹಂಚಿಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಅದಕ್ಕೂ ನಾವು ಇವತ್ತು ಖಂಡಿಸಿ ನಾವು ಸುಮಾರು ಎರಡು ತಿಂಗಳ ಹಿಂದ್ಗಡೆ ಏನಪ್ಪಾ ಅಂದ್ರೆ ಸಂಬಂಧಪಟ್ಟ ಕಲಬುರಗಿ ಜಿಲ್ಲಾ ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಏನಪ್ಪಾ ಅಂದ್ರೆ ನಾವು ಮನವಿ ಕೂಡ ಸಲ್ಲಿಸಿದ್ದೇನೆ, ಇವ್ರ ಮೇಲೆ ಕ್ರಮ ಕೈಗೊಂಡು ಏನಪ್ಪಾ ಅಂದ್ರೆ ಅಮಾನತ್ ಮಾಡ್ಬೇಕಂತ. ಇಲ್ಲಿ ಅಧಿಕಾರಿ ಹೇಳ್ತಾರೆ, ನಾನು ಕಾಳಗಿ ಅವ್ರಿಗೆ ಏನಪ್ಪಾ ಅಂದ್ರೆ ವರ್ಗಾವಣೆ ಮಾಡಿದ್ದೀನಿ, ಬಸಲಿಂಗಪ್ಪ ಡಿಗ್ಗಿ ಅವರನ್ನು ಏನಪ್ಪಾ ಅಂದ್ರೆ ಅದು ಪೂರಾ ಸಂಪೂರ್ಣವಾಗಿ ತನಿಖೆ ಮಾಡಿ ನನಗೆ ಏನಪ್ಪಾ ಅಂದ್ರೆ ಮಾಹಿತಿ ಕೊಡಂತ ಇಲ್ಲಿ ಅಧಿಕಾರಿ ಹೇಳ್ತಾರೆ. ಅಲ್ಲಿಯ ಬಸಲಿಂಗಪ್ಪ ಡಿಗ್ಗಿ ಏನಪ್ಪಾ ಅಂದ್ರೆ ಅಲ್ಲಿಯ ಸಂತೋಷ್ ಶೈಲಿ ಹಾಗೂ ಏನಪ್ಪಾ ಅಂದ್ರೆ ಬಿಲ್ ಕಲೆಕ್ಟರ್ ಆದಂತ ನಾಗಣ್ಣ ಮಾಮನಿ ಮತ್ತೇನಪ್ಪಾ ಅಂದ್ರೆ ಶ್ರಾವಣ ಮೂವರು ಏನಪ್ಪಾ ಅಂತಂದ್ರೆ ಮೋರಿ ಉಳಿಸುವಂತ ಕೆಲಸ ಏನಂದ್ರೆ ತಾಲೂಕಾ ಇ ಏನಪ್ಪಾ ಅಂದ್ರೆ ಮಾಡ್ತಾ ಇದ್ದಾನೆ. ಇದಕ್ಕೆ ನಾವು ಖಂಡಿಸಿ ಇವತ್ತು ಕತ್ತೆ ಸಮೇತ ಅಂದ್ರೆ ಇವತ್ತು ಅಧಿಕಾರಿಗಳು ಯಾವುದೇ ಒಂದು ಮನುಷ್ಯರ ತರ ಕೆಲಸ ಮಾಡ್ತಾ ಇಲ್ಲ, ಕತ್ತೆ ತರ ಇವತ್ತು ವರ್ಣನೆ ಮಾಡಿ ಕತ್ತೆ ತರ ಕೆಲಸ ಮಾಡ್ತಾ ಇದಾರೆ. ಇವತ್ತು ಜಿಲ್ಲಾ ಪಂಚಾಯತಿ ಇವತ್ತು ಕಚೇರಿ ಮುಂದೆ ನಾವು ಇವತ್ತೇನಂದ್ರ ವಿನೂತನವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ. ಕೂಡಲೇ ಆ ನಾಲ್ಕು ಜನ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು. ಒಂದು ವೇಳೆ ಅಮಾನತು ಮಾಡದೇ ಇದ್ದಲ್ಲಿ ವಿನೂತನವಾಗಿ ಏನಂದ್ರೆ ನಿಮ್ಮ ಕಚೇರಿ ಮುಂದೆ ಮನಸ್ಸು ಧರಣಿ ಸತ್ಯಾಗ್ರಹ ಕತ್ತಿಗಳ ಜೊತೆಗೂಡಿ ಏನಪ್ಪಾ ಅಂದ್ರೆ ನಾವು ಹೋರಾಟ ಮಾಡಿ ಜಯ ಗಳಿಸುವಂತ ಕೆಲಸ ಮಾಡ್ತೀನಿ. ಅದೇ ಅದೇ ರೀತಿಯಾಗಿ ಒಂದು ನಾಚಿಕೆಗೇಡಿ ಸಂಗತಿ ಏನಪ್ಪಾ ಅಂದ್ರೆ ನಮ್ಮದೇ ಭಾಗದಲ್ಲಿ ಇರ್ತಕ್ಕಂಥ ಆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ತವರು ಊರಿನಲ್ಲಿ ಹಾಗೂ ಅದೇ ಸಂಬಂಧಪಟ್ಟ ಸಚಿವರು ಕೂಡ ಇದ್ದಾರೆ. ಇವರು ನೀವು ಬರೇ ಬೆಂಗಳೂರಲ್ಲಿ ಕುಂತಿ ಸಭೆ ಮಾಡೋದಲ್ಲ, ಇವತ್ತು ಕಲಬುರಗಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಹೋಗಿ ಅಲ್ಲಿ ಅಧಿಕಾರಿಗಳಿಗೆ ಏನಪ್ಪಾ ಅಂದ್ರೆ ತರಟೆ ತೆಗೆದುಕೊಂಡು ಒಂದು ಅಲ್ಲಿ ಒಂದು ಸಭೆ ಮಾಡಿ ಅಲ್ಲಿಯ ಗ್ರಾಮದಲ್ಲಿ ಇರ್ತಕ್ಕಂಥ ಸಾರ್ ಸಾರ್ವಜನಿಕರ ಸಮಸ್ಯೆ ಬಗ್ಗೆ ಬಗೆಹರಿಸಿದ್ರೆ ಮಾತ್ರ ಅಲ್ಲಿಯ ಗ್ರಾಮ ಪಂಚಾಯತಿಯಲ್ಲಿ ನಡ್ತಕ್ಕಂಥ ಅವ್ಯವಹಾರ ಸಂಪೂರ್ಣವಾಗಿ ನಿಲ್ಲಬಹುದು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ ಇರ್ತೇನೆ.
ಯಾವ್ಯಾವ ಅನುದಾನದಲ್ಲಿ ಇದು ಮಾಡಿ?
ಸರ್, ಈ ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ಸರ್ ಮೊದಲು ಏನಪ್ಪಾ ಅಂದ್ರೆ ಪಂಚಾಯತಿಯಲ್ಲಿ ಸ್ವಲ್ಪ ಲೂಟಿ ಮಾಡ್ತಾ ಇದ್ರು. ಈಗ ಉಸ್ತುವಾರಿ ಸಚಿವರಾಗ್ಯಾರಂತ ಮಾಡ್ತಾ ಇದಾರೋ ಗೊತ್ತಿಲ್ಲ, ಪ್ರಿಯಾಂಕ್ ಖರ್ಗೆ ನಮ್ಮವ್ರು ಅಂತಂದು ಪೂರಾ ಪಂಚಾಯತಿನ ಲೂಟಿ ಮಾಡಿ ಇವತ್ತು ಬೇರೆ ರಾಜ್ಯದಿಂದ ನಕಲಿ ಏನಪ್ಪಾ ಅಂದ್ರೆ ಬಿಲ್ಗಳು ತಂದು ಕೇಸ್ ಏನಪ್ಪಾ ಅಂದ್ರೆ ಇಲ್ಲಿ ತಯಾರು ಮಾಡಿ ಬಿಲ್ ಎತ್ತುವಂತ ಕೆಲಸ ಮಾಡ್ತಾ ಇದಾರೆ ಸರ್. ತೆರಿಗೆ ಹಣ ಏನಪ್ಪಾ ಅಂದ್ರೆ ಯಾವುದೇ ಒಂದು ಸರ್ಕಾರಕ್ಕೆ ಬಾರಿಸದೆ ಏನಪ್ಪಾ ಅಂದ್ರೆ ತಮ್ಮ ಮನೆಗೆ ಏನಪ್ಪಾ ಅಂದ್ರೆ ಬಳಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಸಂತೋಷ್ ಶೈಲಿ ಏನಪ್ಪಾ ಅಂದ್ರೆ ಇವತ್ತು ಸುಮಾರು ಬಿಜಾಪುರಲ್ಲಿ ಸುಮಾರು ಆಸ್ತಿ ಮಾಡಿದ್ದಾನೆ. ಚರ ಆಸ್ತಿ ಚಿರ ಆಸ್ತಿ ಏನಪ್ಪಾ ಅಂದ್ರೆ ತನಿಖೆ ಮಾಡ್ಬೇಕು. ಒಂದು ವೇಳೆ ನೀವು ಏನಾದ್ರೂ ಅವ್ರ ಮೇಲೆ ಕ್ರಮ ಕೊಂಡು ಅಮಾನತು ಮಾಡದೆ ಅಂದ್ರೆ ನಾವು ಲೋಕಾಯುಕ್ತಗೆ ಏನಪ್ಪಾ ಅಂದ್ರೆ ನಾವು ಇವತ್ತು ನಾವು ಒಂದು ಮನವಿಯನ್ನು ಕೊಡುವಂತ ಕೆಲಸ ಮಾಡ್ತೀವಿ. ಅದಕ್ಕೂ ಕೂಡ ಮಣಿದ ಇದ್ದಾರೆ. ಮುಂದೆ ಬರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಏನಪ್ಪಾ ಅಂದ್ರೆ ಕಪ್ಪು ಬಟ್ಟೆ ತೋರಿಸಿ ಏನಪ್ಪಾ ಅಂದ್ರೆ ನ್ಯಾಯ ಪಡುವಂತ ಕೆಲಸ ಮಾಡ್ತಾ ಅಂತೇನೆ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ತಾವು ಮಾಹಿತಿ ಕೊಟ್ಟಿದ್ದೀರ ಅಂತ?
ಸರ್, ಜಿಲ್ಲಾ ಪಂಚಾಯತ್ ನಮ್ಮ ಉಸ್ತುವಾರಿ ಸಚಿವರಿಗೆ ಯಾವುದೇ ಮಾಹಿತಿ ಕೊಟ್ಟಿಲ್ಲ ಸರ್. ನಮ್ಮ ಸಾಹೇಬರು ಏನಪ್ಪಾ ಅಂತಂದ್ರೆ ಈಗಾಗಲೇ ಮಳೆ ಬರ ಇದರಿಂದ ಏನಪ್ಪಾ ಅಂದ್ರೆ ಅಲ್ಲಿ ಎಲ್ಲಾ ಕಡೆ ಏನಪ್ಪಾ ಅಂದ್ರೆ ಒಂದು ವಿಸಿಟ್ ಹೋಗ್ತಾ ಇದಾರೆ. ಆದ ಕಾರಣಕ್ಕಾಗಿ ಅವ್ರ ಕೈಯಲ್ಲಿ ಸಿಕ್ಕಿದಿಲ್ಲ. ಅದಕ್ಕೆ ಇಲ್ಲಿ ಸಂಬಂಧಪಟ್ಟ ಮತ್ತೆ ಅಧಿಕಾರಿಗೆ ಏನಪ್ಪಾ ಅಂದ್ರೆ ನಾ ಇವತ್ತು ಒಂದು ತಾಕೀತ್ ಮಾಡಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಅವ್ರ ಮೇಲೆ ಏನೋ ಕಠಿಣ ಕ್ರಮ ಕೈಗೊಂಡ್ರೆ ಮುಂದಿನ ಪಿ ಡಿ ಅಧಿಕಾರಿಗಳು ಏನಪ್ಪಾ ಅಂದ್ರೆ ಸೀದಾ ಕೆಲಸ ಮಾಡ್ತಾರೆ. ನೀವು ಏನಾದ್ರೂ ಕ್ರಮ ಕೈಗೊಂಡ್ರೆ ಬೇರೆ ಪಿ ಡಿಗಳು ಅಂದ್ರೆ ಏನು ರಾಜಾರೋಷಿಯಾಗಿ ತಿರುಗುವಂತ ಕೆಲಸ ಮಾಡ್ತಾರಂತ ಈ ಸಂದರ್ಭದಲ್ಲಿ.
ಸರ್, ಸಿ ಅವರಿಗೆ ಎ ಸಿ ಅವರಿಗೆ ಭೇಟಿ ಆದ್ರೆ ಅವ್ರೇನು ಹೇಳ್ತಾ ಇದ್ದಾರೆ?
ಸರ್, ನಾ ಇಲ್ಲಿ ಜಿಲ್ಲಾ ಪಂಚಾಯತಿಗೆ ಎರಡು ತಿಂಗಳಾಯ್ತು ಸರ್, ನಾನು ಮನವಿ ಕೂಡ ಕೊಟ್ಟಿದ್ದೀನಿ. ಅವ್ರು ಹೇಳ್ತಾ ಇದ್ದಾರೆ ಕಾಳಗಿ ಆದಂತ ಬಸಲಿಂಗಪ್ಪ ಡಿಗ್ಗಿ ಅವರೇನ ಬಸಲಿಂಗಪ್ಪ ಯಾರು ಸರ್, ಬಸಲಿಂಗಪ್ಪ ಡಿಗ್ಗಿ ಅವರಿಗೆ ಏನಂದ್ರೆ ನಾವು ಆಗ್ಲೇ ಈಗಾಗಲೇ ವರ್ಗಾವಣೆ ಮಾಡಿದೀವಿ, ತನಿಖೆ ಮಾಡಿ ಏನಪ್ಪಾ ಅಂದ್ರೆ ವರದಿ ಕೂಡ ಅಂತ ಇಲ್ಲಿ ಅಧಿಕಾರಿ ಹೇಳಿದ್ದಾರೆ. ಆದ್ರೂ ಕೂಡ ಯಾವುದೇ ಅಧಿಕಾರಿಗಳು ಏನಪ್ಪಾ ಅಂದ್ರೆ ತನಿಖೆ ಮಾಡಿದ್ರೆ ಏನಪ್ಪಾ ಅಂದ್ರೆ ಮಾಹಿತಿ ಕೊಡ್ತಾ ಇಲ್ಲ. ಅಂದ್ರೆ ಇದಕ್ಕೂ ಕುಮ್ಮಕ್ಕು ಸತ್ಯ ಸಂತೋಷ್ ಶೈಲಿ ಕುಮ್ಮಕ್ಕು ನೀಡ್ತಕ್ಕಂಥ ಅಧಿಕಾರಿ ಯಾರು ನಾಲ್ಕಂದ್ರೆ ಬಸಲಿಂಗಪ್ಪ ಡಿಗ್ಗಿನೇ ನೇರವಾಗಿ ಇಲ್ಲಿ ಸಂಪೂರ್ಣವಾಗಿ ಕಂಡು ಬರ್ತಾ ಇದೆ. ಮೊದಲೇನಪ್ಪಾ ಅಂದ್ರೆ ಬಸಲಿಂಗಪ್ಪ ಡಿಕ್ಕಿಗೆ ಕೂಡಲೇ ಅಮಾನತರೆ ಮಾಡ್ಬೇಕು, ಅವನಿಗೆ ಏನಪ್ಪಾ ಅಂದ್ರೆ ಬೇರೆ ಕಡೆ ವರ್ಗಾವಣೆ ಮಾಡ್ಬೇಕು. ನಂತರ ಸಂತೋಷ್ ಶೈಲಿ ಅಲ್ಲಿಯ ಬಿಲ್ ಕಲೆಕ್ಟರ್ಗಳನ್ನಂದ್ರೆ ಅಮಾನತು ಮಾಡಿ ಅವ್ರಿಗೆ ಜೈಲಿಗೆ ಹಾಕುವಂತ ಕೆಲಸ ಮಾಡ್ಬೇಕು. ಜೈಲಿಗೆ ಹಾಕಿದ್ರೆ ಬೇರೆ ಪೀಡೆಗಳು ಏನಪ್ಪಾ ಅಂದ್ರೆ ಬುದ್ಧಿ ಕಲಿಯುವಂತ ಕೆಲಸ ಕಾಣ್ತದಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಸರ್. ಸರ್ ಈಗಾಗಲೇ ಅವನು ಮಾಡ್ಬುಳ್ ಪಂಚಾಯತಿಯಲ್ಲಿ ಏನಪ್ಪಾ ಅಂದ್ರೆ ಆಲ್ರೆಡಿ ಅವನು ಚಾರ್ಜ್ ಇದ್ದಾನೆ. ಇದು ಏನಪ್ಪಾ ಅಂದ್ರೆ ಅದು ಕೂಡ ಅವನಿಗೆ ಚಾರ್ಜ್ ಕೊಟ್ಟಿದ್ದಾರೆ. ಮೊನ್ನೆ ಎರಡನೇ ತಾರೀಕು ಮಹಾತ್ಮ ಗಾಂಧೀಜಿಯವರ ಜಯಂತಿ ಸಂದರ್ಭದಲ್ಲಿ ಗ್ರಾ ಒಂದು ಗ್ರಾಮ ಸಭೆ ಮಾಡ್ಬೇಕಂತ ಇದೆ ಸರ್. ಯಾವುದೇ ಒಂದು ಗ್ರಾಮ ಸಭೆ ಕೂಡ ಮಾಡಿದಿಲ್ಲ. ಅಲ್ಲಿ ಏನಪ್ಪಾ ಅಂದ್ರೆ ಮಹಾತ್ಮ ಗಾಂಧೀಜಿಯವರಿಗೆ ಏನಪ್ಪಾ ಅಂದ್ರೆ ಒಂದ್ ಏನಪ್ಪಾ ಅಂದ್ರೆ ಒಂದೊಂದು ಮಾಲಾರ್ಪಣೆ ಕೂಡ ಮಾಡಿದಿಲ್ಲ ಸರ್. ಕೂಡಲೇ ಇದು ಮುಖ್ಯ ಅಲ್ಲ ಸರ್, ಮಹಾತ್ಮ ಗಾಂಧಿಗೆ ಏನಪ್ಪಾ ಅಂದ್ರೆ ಅವಮಾನ ಮಾಡಿದ್ದಾನೆ. ಇವತ್ತೇನಪ್ಪಾ ಅಂದ್ರೆ ಇದು ಸಂಬಂಧಪಟ್ಟ ಅಧಿಕಾರಿಗೆ ಅವಮಾನ ಮಾಡಿದ್ದಾನೆ. ಕೂಡಲೇ ಮೊದಲು ಏನಪ್ಪಾ ಅಂದ್ರೆ ಅವನಿಗೆ ಸಂತೋಷ್ ಅಮಾನತ್ ಮಾಡಿದ ತಕ್ಷಣ ಆಮೇಲೆ ತನಿಖೆ ಮಾಡಿ ಹಂತ ಹಂತವಾಗಿ ಏನಪ್ಪಾ ಅಂದ್ರೆ ಅಮಾನತು ಮಾಡುವಂತ ಕೆಲಸ ಮಾಡ್ಬೇಕಂತ ಈ ಸಂದರ್ಭದಲ್ಲಿ. ಸಂದೀಪ್ ಭರಣಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಕಲಬುರಗಿ.